Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ chilli powder.
Call centre ಉದ್ಯೋಗಿಗಳನ್ನು ಕಿಡ್ನಾಪ್ ಮಾಡಿ ಹಣಕ್ಕೆ ಬೇಡಿಕೆ ಇಟ್ಟಿರುವ ವಿಚಾರ ಬಯಲಾಗಿದೆ. ಪೊಲೀಸ್ ದಾಳಿ ನೆಪದಲ್ಲಿ ಬಿಪಿಒ ಕಂಪನಿಗೆ ನುಗ್ಗಿ ಅಪಹರಣ ಮಾಡಲಾಗಿದೆ. ನಾವು ಪೊಲೀಸರು ಅಂತ ಹೇಳಿದ್ದಾರೆ, ಉದ್ಯೋಗಿಗಳನ್ನ ಹೆದರಿಸಿದ್ದಾರೆ, ಕಿಡ್ನಾಪ್ ಮಾಡಿದ್ದಾರೆ. ಓರ್ವ ಪೊಲೀಸ್ ಸಿಬ್ಬಂದಿ ಸೇರಿ ಒಟ್ಟು 8 ಜನ ಆರೋಪಿಗಳು ಅರೆಸ್ಟ್ ಆಗಿದ್ದಾರೆ. ನೋಡಿ, ಪೊಲೀಸರದು ಯಾಕೆ ಇಂಥ ಕಳ್ಳತನಕ್ಕೆ ಕಿಡ್ನಾಪ್ಗಿಳಿತಾ ಇದ್ದಾರೋ ಗೊತ್ತಿಲ್ಲ. ಗೋವಿಂದಪುರದ PC Annappa Naik ದರೋಡೆಯಲ್ಲಿ ಸಿಗಾಕೊಂಡ್ರೆ ಇಲ್ಲೊಬ್ಬ ಕಿಡ್ನಾಪ್ ಪ್ರಕರಣದಲ್ಲಿ ಸಿಲುಕಿ ಹಾಕೊಂಡಿದ್ದಾನೆ. 12 ಗಂಟೆಯೊಳಗೆ 8 ಆರೋಪಿಗಳನ್ನು ಹೆಡೆಮುರಿ ಕಟ್ಟಿದ್ದಾರೆ. ಛಲಪತಿ, ಭರತ್, ಪವನ್, ಪ್ರಸನ್ನ, ಅತೀಕ್ ಸೇರಿ 8 ಜನ ಅರೆಸ್ಟ್ ಆಗಿದ್ದಾರೆ. ಬಂಧಿತರಲ್ಲಿ ಛಲಪತಿ ಕೋಲಾರ ಜಿಲ್ಲೆಯ police constable, Chalapathi police constable ಅವನು. ಸದ್ಯ ನಾಲ್ವರನ್ನು ಅಪಹರಿಸಿ ಹಣಕ್ಕೆ ಬೇಡಿಕೆ ಇಟ್ಟಿದ್ದ ಆರೋಪಿಗಳು ಕೋರಮಂಗಲದ ಗ್ಲೋಬಲ್ ಕನೆಕ್ಟ್ ಟೆಲಿಕಾಂ ಪ್ರೈವೇಟ್ ಲಿಮಿಟೆಡ್ನ ಸಿಬ್ಬಂದಿ ಕಿಡ್ನಾಪ್ ಆಗಿದ್ದರು.
ಹೋಗಿರ್ತಾರೆ. ನಿನ್ನೆ ಮಧ್ಯರಾತ್ರಿ ಸುಮಾರು 1 ಗಂಟೆ ಅಷ್ಟೊತ್ತಿಗೆ ಕೋರಮಂಗಲ ಪೊಲೀಸ್ ಠಾಣೆ ಸರಹದ್ದಿನಲ್ಲಿ Global Telecom Connect Private Limited ಅಂದ್ಕೊಂಡು ಒಂದು BPO call centre ನಡೀತಾ ಇರುತ್ತೆ. ಆ ಕಾಲ್ ಸೆಂಟರ್ದಲ್ಲಿ ಕೆಲಸ ಮಾಡ್ತಾ ಇದ್ದಿದ್ದು 4 ಜನ ಮ್ಯಾನೇಜರ್ ಲೆವೆಲ್ ಎಂಪ್ಲಾಯೀಸ್ಗೆ ಒಂದು ಸುಮಾರು 8 ಜನ ಬಂದು ಅವ್ರಿಗೆ ಮಾತಾಡಿಸಿ ಪೊಲೀಸರು ಅಂದ್ಕೊಂಡು ಇದ್ದಾರೆ, ಬನ್ನಿ ಡೀಟೇಲ್ಸ್ ಕೊಡಿ ಅಂತ ಹೇಳಿ ಆ ನೆಪದಲ್ಲಿ ಕೆಳಗಡೆ ಕರ್ಕೊಂಡು ಬಂದು ಅವ್ರಿಗೆ ಕಿಡ್ನ್ಯಾಪ್ ಮಾಡಿ ಕರ್ಕೊಂಡು ಹೋಗಿರ್ತಾರೆ. ನಂತರದಲ್ಲಿ ಅವರಿಂದ ದುಡ್ಡಿಗೆ ಬೇಡಿಕೆ ಇಟ್ಟಿರ್ತಾರೆ. ಅದರಲ್ಲಿ ಒಬ್ಬ ಯಾರು ಕರ್ಕೊಂಡು ಹೋಗಿರ್ತಾರೆ, ಆಪ್ರೇಷನ್ ಮ್ಯಾನೇಜರ್ ಅನ್ನೋ ಒಂದು ಅಕೌಂಟ್ ಇಂದ ಆನ್ಲೈನ್ ಬೇರೆ ಬೇರೆ 4 ಅಕ್ಯೂಸ್ಗಳು ರಿಲೇಟಿವ್ಸ್ ಅವರ ಅಕೌಂಟ್ಗೆ ಒಂದು ಸುಮಾರು 8,90,000 ಅಷ್ಟು ದುಡ್ಡು ಆನ್ಲೈನ್ ಇಂಟರ್ನೆಟ್ ಬ್ಯಾಂಕಿಂಗಿಂದ ಟ್ರಾನ್ಸ್ಫರ್ ಮಾಡಿರ್ತಾರೆ. ಮತ್ತೇನು ಹಾರ್ಡ್ ಕ್ಯಾಶ್ಗೆ ಡಿಮಾಂಡ್ ನಡೀತಾ ಇದ್ದಾಗ ನಮಗೆ ಮಧ್ಯರಾತ್ರಿ ಒಂದು 4:30 ಹಂಗೆ ಪೊಲೀಸ್ಗೆ 112ಗೆ ಕಂಪ್ಲೇಂಟ್ ಬಂದಿರುತ್ತೆ. ಅಟೆಂಡ್ ಮಾಡಿದ ನಂತರ ಒಂದು 4 ಟೀಮ್ ಮಾಡಿ ಇವ್ರಿಗೆ ಟ್ರ್ಯಾಕ್ ಮಾಡಿದಾಗ 8 ಜನ ಅಪರಾಧಿಗಳು ಯಾರು ಇದು ಕಿಡ್ನ್ಯಾಪಿಂಗಲ್ಲಿ ಇದ್ದರು, ಇನ್ವಾಲ್ವ್ ಇದ್ದರು, ಅವ್ರಿಗೆ ಬಂಧಿಸಿರ್ತೀವಿ. ಮತ್ತು 2 ವೆಹಿಕಲ್ಸ್ ಯೂಸ್ ಆಗಿತ್ತು ಇದಕ್ಕೆ, ಇವ್ರಿಗೆಲ್ಲ ಇಲ್ಲಿಂದ ಕರ್ಕೊಂಡು ಹೋಗೋದಕ್ಕೆ ಆ 2 ವೆಹಿಕಲ್ಸು ಸೀಸ್ ಆಗಿದೆ ಸದ್ಯಕ್ಕೆ.
ಎಷ್ಟು ಬೇಡಿಕೆ ಇಟ್ಟಿದ್ರು ಮೇಡಮ್ ಅವರು?
ಅವರು ಎಷ್ಟು ಕನಿಷ್ಠ ಅಂತ ಇಲ್ಲ, ಎಷ್ಟು ಅವ್ರ ಕೈಯಲ್ಲಿ ತಗೊಳಕ್ಕಾಗತ್ತೆ ಅಷ್ಟಕ್ಕೆ ಪ್ರಯತ್ನ ಪಟ್ಟಿದ್ದಾರೆ. ಒಬ್ಬರು ಅಕೌಂಟಲ್ಲಿ ಸಾಕಷ್ಟು ದುಡ್ಡು ಇರೋದ್ರಿಂದ ಎಂಪ್ಲಾಯಿಂದ ಅಷ್ಟು ತಗೊಂಡ್ರು. ಮತ್ತು ಇನ್ನು ಹಾರ್ಡ್ ಕ್ಯಾಶ್ಗೆ ಡಿಮಾಂಡ್ ಇಟ್ಟು ಹಾರ್ಡ್ ಕ್ಯಾಶ್ ತಲುಪ್ಸೋದಕ್ಕೆಲ್ಲ ಲೊಕೇಶನ್ಸ್ ಎಲ್ಲ.